ವಿಭಿನ್ನವಾದ ವಾಸ್ತವ್ಯಗಳಿಂದ ಈ ಮಲ್ಟಿವರ್ಸ್ ಅನ್ನು ಕಾಪಾಡಲು ನಾಯಕರನ್ನು ಆಯ್ಕೆ ಮಾಡಿಕೊಂಡನು. ಅವರು ಕೂಡ ಅವರ ರಿಯಾಲಿಟಿಯನ್ನು ಕಾಪಾಡಲು ಹೋರಾಡಿದರು. ಆದರೆ ನಿಮಗೆ ಇವಳ ಕತೆ ಏನೆಂದು ಗೊತ್ತಿಲ್ಲ. ಮ್ಯಾಟ್ ಟೈಟನ್ನ ಮಗಳಿಂದ ಈ ಮಲ್ಟಿವರ್ಸಲ್ ವಾರ್ನವರೆಗೂ ಗಮೋರಾಳ ದಾರಿಯು ಅವಳನ್ನು ಒಬ್ಬಳು ನಾಯಕಿಯಾಗಿ ಮಾಡಿತ್ತು. ಆದರೆ ಇವಳ ಆರಂಭ ಬೇರೆಯೇ ಆಗಿತ್ತು.
ಸೊ ಹಾಯ್ ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ರಾವಣ. ಇವತ್ತು ನಾನು ನಿಮಗೆ what if season two episode four ನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಗುರು, ನಿಮ್ಗೆಲ್ಲ ಗೊತ್ತೇ ಇದೆ, ಅವೆಂಜರ್ಸ್ ಏಜ್ ಆಫ್ ಅಲ್ಟ್ರಾನ್ ಮೂವಿಯಲ್ಲಿ ನಮ್ಮ ಹಲ್ಕ್ ಕ್ವಿಂಜೆಟ್ ಇಂದ ಅಂತರಿಕ್ಷದಲ್ಲಿ ಕಳೆದೋಗಿ ಹೇಗೆ ಸಕಾರ್ಗೆ ಬಂದು ತಲುಪ್ತಾನೆ ಅಂತ. ಸಕಾರ್ಗೆ ಬಂದು ಬಿದ್ದಿದ್ದಂತಹ ನಮ್ಮ ಹಲ್ಕ್ ಸಕಾರಲ್ಲಿ ಏನಾದ ಅನ್ನೋದನ್ನ ನಾವು ಥಾರ್ ರ್ಯಾಗ್ನರಾಕ್ ಮೂವಿಯಲ್ಲಿ ನೋಡಿದೀವಿ. ಸಕಾರಲ್ಲಿದ್ದಂತಹ ಗ್ರ್ಯಾಂಡ್ ಮಾಸ್ಟರ್ ನ ಬ್ಯಾಟಲ್ ಫೀಲ್ಡ್ಗೆ ಚಾಂಪಿಯನ್ ಆಗಿ ಮೆರಿತಾನೆ ನಮ್ಮ ಹಲ್ಕ್. ಆದರೆ ಈಗ ನಾವು ನೋಡ್ತಾ ಇರುವಂತಹ ಎಪಿಸೋಡ್ ಅಲ್ಲಿ ನಮ್ಮ iron man ಏನಾದ್ರೂ ಸಕಾರ್ಗೆ ಬಂದು ಬಿದ್ರೆ, ಹಲ್ಕ್ನ ಬದಲಾಗಿ iron man ಏನಾದ್ರೂ ಸಕಾರ್ಗೆ ಬಂದು ಬಿದ್ರೆ ಏನಾಗುತ್ತೆ ಅನ್ನೋ ಒಂದು ಕಥೆನ ನಾವೀಗ ಈ ವಿಡಿಯೋದಲ್ಲಿ ತಿಳ್ಕೊತೀವಿ, ಈ ಎಪಿಸೋಡ್ ಅಲ್ಲಿ ತಿಳ್ಕೊತೀವಿ. ಹಲ್ಕ್ ಆ ಬ್ಯಾಟಲ್ ಫೀಲ್ಡ್ ಅಲ್ಲಿ ಹೋರಾಡಿ ಒಬ್ಬ ಚಾಂಪಿಯನ್ ಆಗಿ ಮೆರೀತಾ ಇದ್ದ. ಆದರೆ ಇಲ್ಲಿ iron man ಏನಾಗ್ತಾರೆ ಅನ್ನೋದನ್ನ ತಿಳ್ಕೊಳ್ಳೋದೇ ಈ ಕಥೆಯ ಒಂದು ಉದ್ದೇಶ. ಸೊ ಬನ್ನಿ, ಯಾವುದೇ ಸಮಯ ವ್ಯರ್ಥ ಮಾಡದ ಹಾಗೆ ಈ what if season two episode four ಕಡೆ ಹೋಗೋಣ. ಈ ಎಪಿಸೋಡ್ ಫೋರ್ ನ ಟೈಟಲ್ ಬಂದ್ಬಿಟ್ಟು what if Iron Man crashed into the Grand Master. ಈ ಎಪಿಸೋಡು ಮಾರ್ವೆಲ್ ಫ್ಯಾನ್ಸ್ಗಳಿಗೆ what if season two ಇಂದ ಬಂದಿರುವಂತಹ ಒಂದು ಅದ್ಭುತವಾದಂತಹ ಟ್ರೀಟ್. ಯಾಕಂದ್ರೆ ನಾವಿಲ್ಲಿ ನಾವು ಕಳ್ಕೊಂಡಿದ್ದಂತಹ ನಮ್ಮ ಜೀನಿಯಸ್ iron man ನ ನೋಡ್ತೀವಿ. ಸೊ ಬನ್ನಿ, ಯಾವುದೇ ಸಮಯ ವ್ಯರ್ಥ ಮಾಡದ ಹಾಗೆ ಈ what if season two episode four ನ ಕತೆ ಕಡೆ ಹೋಗೋಣ.
ಟೈಮ್, ಸ್ಪೇಸ್, ರಿಯಾಲಿಟಿ ಇದು ನಮ್ಮ ರೇಖೆಯ ಮಾರ್ಗಗಳಿಗಿಂತ ದೊಡ್ಡದು. ಇದು ಕೊನೆಯೇ ಇರದ ಸಾಧ್ಯತೆಗಳ ಒಂದು ಕನ್ನಡಿ. ಒಂದೇ ಒಂದು ಆಯ್ಕೆ ಕವಲೊಡೆದು ಇಡೀ ವಾಸ್ತವ್ಯವನ್ನೇ ಬದಲಾಯಿಸಬಹುದು. ನಮಗೆ ತಿಳಿದಿರುವ ಒಂದು ಪ್ರಪಂಚದಿಂದ ಮತ್ತೊಂದು ಪ್ರಪಂಚವನ್ನು ಅಥವಾ ಮತ್ತೊಂದು ವಾಸ್ತವ್ಯವನ್ನು ರಚಿಸುವುದು. ನಾನು ವೀಕ್ಷಕ, ನಾನು ನಿಮ್ಮ ಗೈಡ್. ಈ ವಿಶಾಲವಾದ ಹೊಸ ವಾಸ್ತವ್ಯಗಳ ಮೂಲಕ ನನ್ನನ್ನು ಅನುಸರಿಸಿ ಮತ್ತು ಪ್ರಶ್ನೆಯನ್ನು ಆಲೋಚಿಸಿ. What if?
Avengers ಮೂವಿನ ನಾವೆಲ್ಲ ನೋಡಿದ್ದೀವಿ. ಅದರಲ್ಲಿ ಚಿತುರೈ ಸೈನ್ಯದ ವಿರುದ್ಧ ಅವೆಂಜರ್ಗಳೆಲ್ಲ ಹೋರಾಡಬೇಕಾದ್ರೇನೆ ಒಂದು ನ್ಯೂಕ್ಲಿಯರ್ ಬಾಂಬ್ ಲಾಂಚ್ ಆಗುತ್ತೆ. ಆ ನ್ಯೂಕ್ಲಿಯರ್ ಬಾಂಬಿಂದ ಭೂಮಿಯನ್ನ ಕಾಪಾಡಿದಂತಹ ನಮ್ಮ iron man ಅವರು ಆ ನ್ಯೂಕ್ಲಿಯರ್ ಬಾಂಬ್ ಅನ್ನ ಚಿತುರೈ ಸೈನ್ಯ ಬಂದಿದ್ದಂತಹ ಪೋರ್ಟಲ್ ಒಳಗಡೆ ತಗೊಂಡೋಗ್ತಾರೆ. ಆ ತಗೊಂಡೋಗಿದ್ದಂತಹ ನ್ಯೂಕ್ಲಿಯರ್ ಬಾಂಬಿಂದ ಇಡೀ ಥ್ಯಾನೋಸ್ ನ ಸ್ಪೇಸ್ ಶಿಪ್ ನೇ ಧ್ವಂಸ ಮಾಡಿದಂತಹ ನಮ್ಮ iron man ಅವರು ಆ ಪೋರ್ಟಲ್ ಕ್ಲೋಸ್ ಆಗೋದಕ್ಕಿಂತ ಮುಂಚೆನೆ ಭೂಮಿಗೆ ಬಂದು ಬೀಳ್ತಾರೆ.
ಆದರೆ ಇವತ್ತು ನಾವು ನೋಡ್ತಾ ಇರುವಂತಹ ಕಥೆಯಲ್ಲಿ ನಮ್ಮ iron man ಅವರು ಭೂಮಿಗೆ ಮರಳಿ ವಾಪಸ್ ಬರಲೇ ಇಲ್ಲ. ಹೌದು, ಇವತ್ತು ನಾವು ನೋಡ್ತಾ ಇರುವಂತಹ ಎಪಿಸೋಡ್ ಅಲ್ಲಿ iron man ಅವರು ಭೂಮಿಗೆ ಬರಲೇ ಇಲ್ಲ. ಅವರು ಅಂತರಿಕ್ಷದಲ್ಲಿ ಎಲ್ಲೋ ಕಳೆದೋಗ್ತಾರೆ. ಹಾಗೆ ಹೋಗ್ತಾ ಹೋಗ್ತಾ ಅವ್ರು ಹೋಗಿ ತಲುಪುವಂತದ್ದು ಸಕಾರ್ ಅನ್ನೋ ಒಂದು ಪ್ಲಾನೆಟ್ಗೆ. ಗುರು, ಸಕಾರ್ ಅನ್ನೋ ಪ್ಲಾನೆಟ್ ಬಗ್ಗೆ ನಿಮ್ಗೆಲ್ಲ ತುಂಬಾ ಚೆನ್ನಾಗಿ ಗೊತ್ತಿದೆ, ಯಾಕಂದ್ರೆ ಥಾರ್ ರಾಗ್ನರಾಕ್ ಮೂವಿಯಲ್ಲಿ ನಾವು ಸಕಾರ್ ಪ್ಲಾನೆಟ್ ಬಗ್ಗೆನೇ ತುಂಬಾ ಜಾಸ್ತಿ ನೋಡಿರುವಂತದ್ದು, ತಿಳ್ಕೊಂಡಿರುವಂತದ್ದು. ಆದರೆ ಈ ಎಪಿಸೋಡ್ ಅಲ್ಲಿ ನಾವು ಈ ವಾಸ್ತವ್ಯದ ಸಂಪೂರ್ಣ ಬದಲಾವಣೆಯನ್ನ ನೋಡಬಹುದು. ಸೊ ಈಗ ನಾವೆಲ್ಲರೂ ಕತೆ ಒಳಗಡೆ ಹೋಗೋಣ. ಸಕಾರ್ ಪ್ಲಾನೆಟ್ ಅಲ್ಲಿ ಬಂದು ಬಿದ್ದಿದ್ದಂತಹ ನಮ್ಮ iron man ಅವರು ಅವರ ಮಾಸ್ಕ್ ನ ತೆಗೆದುಬಿಟ್ಟು, ಹಾ ಸಿಕ್ಕಾಕೊಂಡೆ ಸತ್ತೆ ನಾನು, ಇದು ಸ್ವರ್ಗ ಆಗಿರೋದಕ್ಕಂತೂ ಸಾಧ್ಯನೇ ಇಲ್ಲ. ಹಾಗೆ ಅವ್ರ ಎದುರುಗಡೆ ಇರುವಂತ ನಮ್ಮ ಗ್ರ್ಯಾಂಡ್ ಮಾಸ್ಟರ್ನ ನೋಡಿ, ಹ್ಮ್ ನೀನ್ ದೇವರೆಲ್ಲ ಬಿಡ್ಲೆ ಅಂತ ಹೇಳಿ ನಮ್ಮ iron man ಅವರು ಎದ್ ನಿಂತ್ಕೋತಾರೆ. ಅವರ ಸೂಟ್ ಸ್ವಲ್ಪ ಡ್ಯಾಮೇಜ್ ಆಗಿರೋದ್ರಿಂದ ಅದರಿಂದ ಸ್ಪಾರ್ಕ್ಗಳು ಬರ್ತಾ ಇರ್ತವೆ. ಅದನ್ನ ನೋಡಿದಂತ ನಮ್ಮ ಗ್ರ್ಯಾಂಡ್ ಮಾಸ್ಟರ್ ನಮ್ಮ iron man ಮೇಲೆ ಫೋಮ್ ನ ರಿಲೀಸ್ ಮಾಡಿ ಅಲ್ಲೇ ಪಕ್ಕದಲ್ಲಿ ಬಿದ್ದಿದ್ದಂತಹ ನಮ್ಮ iron man ಅವರ ಮೆಟಲ್ ಫೇಸ್ ಮಾಸ್ಕ್ ನ ನೋಡಿ ನಮ್ಮ ಗ್ರ್ಯಾಂಡ್ ಮಾಸ್ಟರ್ ಇಲ್ಲಿ ನಮ್ಮ iron man ನ ಗುರುತಿಡಿತಾರೆ. ಚಿತ್ತುರೈ ಸೈನ್ಯನ ನಾಶ ಮಾಡಿ ಥ್ಯಾನೋಸ್ ನ ಸೋಲಿಸಿದಂತಹ ಮಹಾವೀರ ಅಂತ ಇಲ್ಲಿ ನಮ್ಮ iron man ನ ಕೊಂಡಾಡ್ತಾ ಇದ್ದಾನೆ ಗ್ರ್ಯಾಂಡ್ ಮಾಸ್ಟರ್. ಆಗ ನಮ್ಮ iron man ಅವರು, ಅಡೆ ನೋಡು, ನಾನೀಗ ಅರ್ಥಕೋಗ್ಬೇಕು, ನೀನ್ ನನ್ಗೆ ಅರ್ಥಕೋಗೋದಕ್ಕೆ ಹೆಲ್ಪ್ ಮಾಡ್ತೀಯಾ? ಹಾ, ನಾನು ನಿನ್ಗೆ ಹೆಲ್ಪ್ ಮಾಡ್ತೀನಿ, ಆದ್ರೆ ಇವತ್ತಾಗೋದಿಲ್ಲ, ಯಾಕಂದ್ರೆ ಇವತ್ತು ನನ್ನ ಇಪ್ಪತ್ತೊಂದನೇ ಬರ್ತ್ಡೇ, ಅದರಿಂದ ಒಂದು ಒಳ್ಳೆ ಪಾರ್ಟಿ ಇದೆ, ಅದನ್ನ ಮುಗಿಸ್ಕೊಂಡು ನೀನು ಹೋಗ್ತೀಯಾ ಅಂತ ಗ್ರ್ಯಾಂಡ್ ಮಾಸ್ಟರ್ ಕೇಳಿದಾಗ ನಮ್ಮ iron man ಅವರು ಅದನ್ನ ಒಪ್ಕೊಳ್ಳೋದಿಲ್ಲ. ಆದ್ರೆ ನಮ್ಮ ಗ್ರ್ಯಾಂಡ್ ಮಾಸ್ಟರ್ ಅವ್ರ ಜೊತೆ ಇರ್ತಾರಲ್ಲ ಅವಜ್ಜಿ ಟೋಪ್ಯಾಸ್, ಅವಜ್ಜಿ ಕೈಯಲ್ಲಿ ಯಾವಾಗಲೂ ಒಂದು ಕೋಲ್ ಇರ್ತದಲ್ಲ, ಆ ಕೋಲಿಂದ ಏನೇ ಟಚ್ ಮಾಡಿದ್ರು ಕೂಡ ಅದು ಮೆಲ್ಟ್ ಆಗೋಗುತ್ತೆ. ಅದನ್ನ ಒಂದು ಮೆಟಲ್ ಸೂಟ್ಗೆ ಟಚ್ ಮಾಡ್ತಾರೆ. ಆಗ ಆ ಮೆಟಲ್ ಸೂಟ್ ಸಂಪೂರ್ಣವಾಗಿ ಕರ್ಗೋಗುತ್ತೆ. ಅದನ್ನ ನೋಡಿದಂತ ನಮ್ಮ iron man ಅವರು ಬೇರೆ ವಿಧಿ ಇಲ್ಲದೆ ಆ ಪಾರ್ಟಿಗೆ ಜೈನ್ ಆಗ್ತಾರೆ. ಪಾರ್ಟಿ ಅಂತಂದ್ರೆ ಅದೊಂದು ರೇಸ್ ಆಗಿರುತ್ತೆ. ಆ ರೇಸಲ್ಲಿ ಪಾಲ್ಗೊಳ್ಳುವಂತಹ ಎಲ್ಲ ಜೀವಿಗಳ ವಾಹನನ ನಾವಿಲ್ಲಿ ನೋಡಬಹುದು. ಇವರೆಲ್ಲರ ಜೊತೆ ನಮ್ಮ ವ್ಯಾಲ್ಕರಿನೂ ಕೂಡ ಅದೇ ರೇಸಲ್ಲಿ ಪಾಲ್ಗೊಳ್ಳಲಿದ್ದಾಳೆ. ಹಾಗೆ ನಮ್ಮ ಕಾರ್ ಕೂಡ ಇದೇ ರೇಸಲ್ಲಿ ಪಾಲ್ಗೊಂಡಿದ್ದಾರೆ. ಇಲ್ಲಿ ನಮ್ಮ grand master, on your mark, get set, ಮತ್ತೆ ನಿಂತ್ಕೊಳ್ಳಿ, ಈಗ್ಲೇ ಅಲ್ಲ ಈಗ್ಲೇ ಅಲ್ಲ, ತಡೀರಿ. ಹೇ ತೊಲಗ್ರ ಇಲ್ಲಿದ್ದ, ಹೋಗ್ರ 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 ಗುರು. ಈಗ ರೇಸ್ ಬಿಗಿನ್ ಆಗುತ್ತೆ. ಈ ರೇಸ್ ಎಷ್ಟು ಆಸಮ್ ಆಗಿದೆ ಅಂತಂದ್ರೆ ಲುಕ್ ಅಟ್ ಸ್ಪೀಡ್. ಚಿತ್ರ ವಿಚಿತ್ರವಾಗಿರುವ ಗಾಡಿಯ ಡ್ರೈವರ್ಗಳ ಜೊತೆ ಅವ್ರ ಗಾಡಿನೂ ಕೂಡ ಅಷ್ಟೇ ವಿಚಿತ್ರವಾಗಿದೆ. ಫುಲ್ಲಿ ವೆಪನ್ ಪ್ಯಾಕ್ಡ್ ಆಗಿರುವಂತಹ ವೆಪನ್ಗಳನ್ನ ನಾವಿಲ್ಲಿ ನೋಡಬಹುದು. ಎಲ್ಲಾರು ಕೂಡ ಈ ರೇಸಲ್ಲಿ ನಾ ಮುಂದು ತಾ ಮುಂದು ಅಂತ ಎಷ್ಟು ಸ್ಪೀಡ್ ಆಗಿ ಹೋಗ್ತಾ ಇದ್ದಾರೆ ಅಂತ ಅಂದ್ರೆ ಪಕ್ ಆ ರೇಸ್ ಅನ್ನ ಗೆಲ್ಲೋದಿಕ್ಕೆ ಅವರು ಸಾಯೋದಿಕ್ಕೂ ರೆಡಿ ಆಗಿರ್ತಾರೆ, ಸಾಯಿಸೋದಿಕ್ಕೂ ಕೂಡ ರೆಡಿ ಆಗಿರ್ತಾರೆ. ಇಲ್ಲಿ ನಮ್ಮ ವ್ಯಾಲ್ಕರಿನೂ ಕೂಡ ಅವಳಿಂದ ಬರ್ತಾ ಇರುವಂತಹ ಒಂದು ದೊಡ್ಡ ಮಹಾನ್ ಧ್ವಂಸ ಮಾಡುವಂತಹ ವಾಹನದಿಂದ ಕಾಪಾಡ್ಕೊಂತಾಳೆ. ಆದ್ರೆ ಅವಳ ಗಾಡಿ ಇಲ್ಲಿ ಉಲ್ಟಾ ದಬಾಕೊಂಡ್ಬಿಡುತ್ತೆ. ಅದರಿಂದ ಇಲ್ಲಿ ನಮ್ಮ ವ್ಯಾಲ್ಕರಿ ಈ ರೇಸ್ ಅನ್ನ ಸೋತೋಗ್ತಾಳೆ. ಅದನ್ನ ನೋಡಿ ನಮ್ಮ ಗ್ರ್ಯಾಂಡ್ ಮಾಸ್ಟರ್, ಈಗ ನಾವು ನಮ್ಮ ಚಾಂಪಿಯನ್ ನ ರಿಲೀಸ್ ಮಾಡೋಣ ಅಂತ ಹೇಳಿ ಅವರ ಚಾಂಪಿಯನ್ ನ ರಿಲೀಸ್ ಮಾಡ್ತಾರೆ. ಆ ಚಾಂಪಿಯನ್ ಯಾರು ಗೊತ್ತಾ? ಸ್ನಫಿ ಅನ್ನುವಂತ ಒಂದು ಎಲಿಫೆಂಟ್, ಒಂದು ಆನೆ. ಆ ಆನೆಯನ್ನ ನೋಡಿ ನಮ್ಮ ಕಾರ್ ಸ್ನಫಿ ಅಂತ ತುಂಬಾ ಖುಷಿ ಪಡುತ್ತೆ. ಆದ್ರೆ ಆ ಸ್ನಫಿ ಅನ್ನೋ ಎಲಿಫೆಂಟ್ ನಮ್ಮ ಕಾರ್ಗ್ನೆ ಸಾಯಿಸೋದಕ್ಕೆ ಮುಂದೆ ಬರ್ತಾ ಇರುತ್ತೆ. ಅದನ್ನೆಲ್ಲ ನೋಡ್ತಾ ಇದ್ದಂತ ನಮ್ಮ iron man ಆಗ ಸೂಟಪ್ ಆಗಿ ನಮ್ಮ ಕಾರ್ನ ಕಾಪಾಡೋದಕ್ಕೆ ರೇಸ್ ಟ್ರ್ಯಾಕಿಗೆ ಬಂದಿಳಿತಾರೆ. ಆದ್ರೆ ಅವ್ರು ಬರ್ಬೇಕಾದ್ರೆ ಅವ್ರ ಸೂಟ್ ಡ್ಯಾಮೇಜ್ ಆಗಿರೋದ್ರಿಂದ ಅವರ ಸಿಸ್ಟಮ್ ಸರಿಯಾಗಿ ವರ್ಕ್ ಮಾಡ್ತಾ ಇರೋದಿಲ್ಲ. ಅವ್ರು ಎಷ್ಟೋ ಪ್ರಯತ್ನ ಪಡ್ತಾ ಇರ್ತಾರೆ, ಆದ್ರೂ ಕೂಡ ಆಗೋದಿಲ್ಲ. ಆ ಎಲಿಫೆಂಟ್ ಕೂಡ ತುಂಬಾ ಹತ್ರನೇ ಬರ್ತಾ ಇರುತ್ತೆ.
ಇನ್ನೇನದು ನಮ್ಮ ಕಾರ್ಗ್ನು iron man ಸಾಯಿಸ್ಬೇಕು ಅನ್ನೋ ಗ್ಯಾಪಲ್ಲಿ ಆ ಎಲಿಫೆಂಟ್ ಸಂಪೂರ್ಣವಾಗಿ ಬ್ಲಾಸ್ಟ್ ಆಗೋಗುತ್ತೆ. ಯಾರಪ್ಪ ಬ್ಲಾಸ್ಟ್ ಮಾಡಿದವರು ಅಂತ ನೋಡಿದ್ರೆ ನಮ್ಮ ಗಮೋರ ಗನ್ ಎತ್ಕೊಂಡ್ಬಂದು ನಮ್ಮ iron man ಕಡೆನೆ ಗುರಿ ಮಾಡಿ ನಮ್ಮ iron man ಅನ್ನೇ ಸಾಯಿಸೋದಿಕ್ಕೆ ಮುಂದಾಗ್ತಾಳೆ ಗಮೋರ. ಆಗ ನಮ್ಮ iron man ಅವರು ಅವ್ರ ಹತ್ರ ಇದ್ದಿದ್ದಂತಹ ಆ ಐರನ್ ಬ್ಲಾಸ್ಟ್ ಇಂದ ನಮ್ಮ ಗಮೋರ ಹತ್ರ ಇರುವಂತಹ ಗನ್ ಅನ್ನ ಬೀಳಿಸ್ಬಿಡ್ತಾರೆ. ಗಮೋರ ತನ್ನ ಕತ್ತೆನ ಇಟ್ಕೊಂಡು ಇಲ್ಲಿ ನಮ್ಮ iron man ನ ಚುಚ್ಚಾಕ್ ಬರ್ತಾರೆ. ಆಗ ನಮ್ಮ iron man ಯಾರು ನೀನು ಅಂತ ಕೇಳ್ತಾರೆ. ಅದಕ್ಕೆ ನಮ್ಮ ಗಮೋರ ಹೇಳ್ತಾರೆ, ನಿನ್ನ ಸಾವು. ಆಗ ನಮ್ಮ ಗ್ರ್ಯಾಂಡ್ ಮಾಸ್ಟರ್ ಅವರು ಅದೇ ಅವ್ರ ಹತ್ರ ಇರ್ತಲ್ಲ ಒಂದು ಎಲೆಕ್ಟ್ರಿಕಲ್ ಡಿವೈಸ್, ಅದನ್ನ ಹಾಕಿದ ತಕ್ಷಣ ಎಲೆಕ್ಟ್ರಿಕ್ ಶಾಕ್ ಇಂದ ಎಲ್ಲರೂ ಶಾಕ್ ಹೊಡೆದು ಬಿದ್ದೋಗ್ತಾರಲ್ಲ, ಆ ಡಿವೈಸ್ನ ನಮ್ಮ ಗಮೋರಾಗೆ ಮತ್ತೆ iron man ಗೆ ಹಾಕಿ ಅವರಿಬ್ಬರನ್ನು ಅಲ್ಲೇ ಮನಗಿಸ್ಬಿಡ್ತಾರೆ. ಇಲ್ಲಿ ಆ ಮುದುಕಿ ಟೋಪ್ಯಾಸ್ ನಮ್ಮ iron man ಮತ್ತೆ ಗಮೋರ ಇಬ್ಬರನ್ನು ಬಂಧಿಸ್ಕೊಂಡು ಒಂದು ರೂಮ್ಗೆ ತಂದು ಬಿಸಾಡ್ತಾಳೆ. ಆ ರೂಮ್ ನೋಡಿದ್ರೆ ಎಷ್ಟು ಶೃಂಗಾರವಾಗಿದೆ ಅಂತ ಅಂದ್ರೆ ಅದನ್ನ ನೋಡಿ ನಮ್ಮ iron man ನಾನು ಪ್ರೈವೇಟ್ ರೂಮ್ನ ಕೇಳಿದ್ದೆ ಅಂತ ಹೇಳ್ತಾರೆ. ಅದಕ್ಕೆ ಆ ರೂಮ್ನ ನೋಡಿ ಶಾಕ್ ಆಗಿ ನಮ್ಮ ಗಮೋರ ಅಲ್ಲಿಂದ ಓಡೋದಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ಟೋಪ್ಯಾಸ್ ಆ ಡೋರನ್ನ ಕ್ಲೋಸ್ ಮಾಡ್ಬಿಟ್ಟು ಹೇಳ್ತಾಳೆ, ಅವನು ನಿಮ್ಮಿಬ್ಬರ ನಡುವೆ ಇರುವಂತಹ ಒಂದು ಕನೆಕ್ಷನ್ ಅರ್ಥ ಮಾಡ್ಕೊಂಡಿದ್ದಾನೆ. ಆಗ ನಮ್ಮ iron man ಸರಿ ಆಯ್ತು, ಆದ್ರೆ ಇವನ್ ಯಾಕೆ ಇಲ್ಲಿದ್ದಾನೆ ಅಂತ ನಮ್ಮ ಕಾರ್ಗ್ನ ತೋರಿಸ್ತಾರೆ. ಅದಕ್ಕೆ ಕಾರ್ಗ್, ನಾನಾ ನನ್ನ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ, ನಾನು ಬರೀ ಕಲ್ಲಷ್ಟೇ, ಕಣ್ಗಳಿದ್ದಾವೆ ಬೇಕಾದ್ರೆ ಮುಚ್ಕೋತೀನಿ ಅಂತ ನಮ್ಮ ಕಾರ್ಗ್ ಹೇಳಿದ್ನ ಕೇಳಿಸ್ಕೊಂಡು ನಮ್ಮ ಗಮೋರ ಇಲ್ಲಿ ನಮ್ಮ iron man ಹೊಡಿಯೋಕ್ ಬಿಡ್ತಾಳೆ. ಆಗ ಕಾರ್ಗ್ ಗಮೋರನ ತಡೆದು, ಓ ಸಮಾಧಾನ ಕಣಮ್ಮಿ, ಯಾಕೆ ಅವ್ರನ್ನ ಕಂಡ್ರೆ ಯಾವಾಗ್ಲೂ ಹಂಗಾಡ್ತಾ ಇದ್ಯಾ ಅಂತ ಕೇಳ್ತಾರೆ. ಆಗ ನಮ್ಮ iron man ಅವರು ಅವರ ಆರ್ಕ್ ರಿಯಾಕ್ಟರ್ ನ ಸಹಾಯದಿಂದ ಅವರ ಕುತ್ತಿಗೆ ಗಂಟಾಕೊಂಡಿದ್ದಂತ ಆ ಎಲೆಕ್ಟ್ರಿಕಲ್ ಶಾಕಿಂಗ್ ಡಿವೈಸ್ ಅನ್ನ ಕಿತ್ತು ಬಿಸಾಡ್ತಾರೆ. ಆಗ ಗಮೋರ ಕೇಳ್ತಾರೆ, ನೀನ್ ಯಾರು, ಯಾಕೆ ನೀನ್ ನನ್ನನ್ನ ಸಾಯಿಸೋಕೆ ಪ್ರಯತ್ನ ಪಡ್ತಾ ಇದ್ಯಾ ಅಂತ ಕೇಳಿದಾಗ ಗಮೋರ ಹೇಳ್ತಾರೆ, ನಾನು ಥ್ಯಾನೋಸ್ನ ಮಗಳು, ಇಡೀ ಬ್ರಹ್ಮಾಂಡಕ್ಕೆ ಸರ್ವತೋಮುಖ ಸಮಬಾಳ್ವೆಯನ್ನು ಕರುಣೆಯ ಮೂಲಕ ಕೊರಡಲು ಹೊರಟಿರುವಂತಹ ಒಬ್ಬ ಮ್ಯಾಡ್ ಟೈಟನ್ನ ಮಗಳು. ಅದನ್ನ ಕೇಳಿಸ್ಕೊಂಡೇನೆ ನಮ್ಮ iron man ಅವರು ಅವರ ಕೈಯಲ್ಲಿದ್ದಂತಹ ಆ ಬ್ರೇಸ್ಲೆಟ್ ನ ಸಹಾಯದಿಂದ ಆ ಡೋರ್ ಅನ್ನ ಓಪನ್ ಮಾಡಿ ಕಾರ್ಗ್ ಮತ್ತೆ iron man ಅವರು ಇಲ್ಲಿಂದ ತಪ್ಪಿಸ್ಕೋತಾರೆ. ಆದ್ರೆ ಗಮೋರನ ಮಾತ್ರ ಅದ್ರ ಒಳಗಡೆ ಲಾಕ್ ಮಾಡ್ತಾರೆ. ಗಮೋರ ಆ ಕೋಪಕ್ಕೆ ಆ ಗ್ಲಾಸ್ ಅನ್ನ ಹೊಡೆದಾಗ ಗ್ಲಾಸ್ ಸೀಲ್ ಬಿಡುತ್ತೆ. ಅದರಿಂದ ನಮ್ಮ ಗಮೋರ ಆ ಗ್ಲಾಸ್ ಅನ್ನ I D door ಅನ್ನೇ ಹೊಡೆದಾಕೊಂಡು ಅವ್ರನ್ನ ಫಾಲೋ ಮಾಡ್ಕೊಂಡು ನೋಡ್ತಾರೆ. ಇಲ್ಲಿ ನಮ್ಮ iron man ಮತ್ತೆ ಕಾರ್ಗ್ ಅವರು ಅಲ್ಲಿದ್ದಂತಹ ಎಲ್ಲ ಸೈನಿಕರನ್ನ ಒಡೆದು ಬಿಸಾಡಿ ಒಂದು ಜೆಟ್ ಅನ್ನ ಹತ್ತೋದಿಕ್ಕೆ ಹೋಗ್ತಾರೆ. ಆಗ ಅಲ್ಲಿಗೂ ಬಂದಂತಹ ಗಮೋರ ಆ ಜೆಟ್ ಅನ್ನ ಒಡೆದು ಬಿಸಾಡ್ತಾಳೆ. ಆಗ ನಮ್ಮ iron man ಆಗ ನಮ್ಮ iron man ಅವರು ಅವರು ಒಡೆದು ಬಿಸಾಡಿದಂತಹ ಗಾರ್ಡ್ ಹತ್ರ ಆ ಒಂದು ಎಲೆಕ್ಟ್ರಿಕ್ ಶಾಕ್ ನ ಕೊಡುವಂತ ಡಿವೈಸ್ ಇರುತ್ತೆ, ಅದನ್ನ ಅದುಮಿ ನಮ್ಮ ಗಮೋರಾಗಿ ಇಲ್ಲಿ ಶಾಕ್ ಕೊಡಿಸ್ತಾರೆ. ಆಗ ಗ್ರ್ಯಾಂಡ್ ಮಾಸ್ಟರ್ ಇಲ್ಲಿ ನಾವ್ ಹೇಗಾದ್ರೂ ಮಾಡಿ ಮೆಟಲ್ ಮೋಜೋ ಮ್ಯಾನ್ ನ ಹುಡುಕ್ಲೇಬೇಕು, ಅವನು ಪ್ರಿಸನ್ ಇಂದ ಎಸ್ಕೇಪ್ ಆಗಿದ್ದಾನೆ ಅಂತ ಇಲ್ಲಿ ನ್ಯೂಸ್ನ ಕೊಡ್ತಾ ಇರ್ತಾನೆ. ಆಗ ನಮ್ಮ iron man, ನೋಡು ಥಾನಸ್ನ ಜೂನಿಯರ್, ನಾನು ನಿನ್ ಜೊತೆ ಏನಾದರೂ ಡೇಟ್ ಮಾಡಿ ನೀನು ಎಲ್ಲಾದ್ರೂ ಅರ್ಧ ದಾರಿಯಲ್ಲಿ ಬಿಟ್ಟು ಬಂದ್ಬಿಟ್ಟಿದ್ದೀನಾ? ನಿಮ್ಮ ಅಪ್ಪ ಯಾಕೆ ಈಗ ನಾನು ಬೇಕು ಅಂತ ಸಾಯ್ತಾವನೆ? ಅದಕ್ಕೆ ಗಮೋರ ಹೇಳ್ತಾರೆ, ನೀನು ಚಿತೋರಿ ಸೈನ್ಯನ, ಅವರ ಆ ಸಂಪೂರ್ಣ ಚಿತೋರಿ ಸೈನ್ಯನ ಸರ್ವನಾಶ ಮಾಡಿದ್ಯಾ, ಅದು ಥಾನೋಸಿಂದ ನನ್ನ ಆಗಿದ್ದಿತ್ತು. ನಿನ್ನ ಈ ವಿಜಯ ತುಂಬಾ ಗ್ಲೋರಿಯಸ್ ಆಗಿರ್ಬೋದು, ಆದರೆ ನಿನ್ನ ಸಾವು ಕೂಡ ತುಂಬಾ ಹತ್ತಿರದಲ್ಲಿದೆ ಅಂತ ನಮ್ಮ ಗಮೋರ ಹೇಳಿದಾಗ ನಮ್ಮ iron man, ನಾನು ನನ್ನ ಫ್ರೆಂಡ್ನ ಕಳ್ಕೊಂಡೆ, ನನ್ನ ಕಣ್ ಮುಂದೆನೆ ನನ್ನ ಇಡೀ ಪ್ಲಾನೆಟ್ ನಾಶ ಆಗೋದನ್ನ ನಾನು ಹೇಗೆ ನೋಡ್ಕೊಂಡು ಕೂತ್ಕೊಳ್ಳಿ? ಯಾರೋ ಒಬ್ಬ ಹುಚ್ಚ ಮನುಷ್ಯ ಇದನ್ನೆಲ್ಲ ಮಾಡ್ತಾನೆ ಅಂದ್ರೆ ನಾನು ಹಾಗೆ ಮಾಡ್ಲಾ ಅಂತ ಹೇಳ್ತಾನೆ. ನಾನು ಗ್ರ್ಯಾಂಡ್ ಮಾಸ್ಟರ್ ಇಂದ ಈ ಪ್ಲಾನೆಟ್ ನ ಕಾಪಾಡ್ತೀನಿ, ಆಮೇಲೆ ನಿಮ್ಮಪ್ಪನ್ನ ನೋಡ್ಕೊಂತೀನಿ ಅಂತ ಹೇಳಿ ನಮ್ಮ ಕಾರ್ ಜೊತೆ ಒಂದು ಜೆಟ್ ನ ಹತ್ಕೊಂಡು ಹೋಗ್ತಾರೆ. ಅದನ್ನೇ ನೋಡ್ಕೊಂಡು ನಿಂತಿರ್ತಾಳೆ ಗಮೋರಾ. ಆಗ ಟೋಪ್ಯಾಸ್ ಬಂದು ಎಲೆಕ್ಟ್ರಿಕ್ ಶಾಕ್ ನ ಕೊಟ್ಟು ನಮ್ಮ ಗಮೋರಾನ ಮತ್ತೆ ಎಳ್ಕೊಂಡು ಹೋಗ್ತಾರೆ. ಇಲ್ಲಿ ನಮ್ಮ iron man ಮತ್ತೆ ಕಾರ್ಗ್ ಇಬ್ರು ಆ ಜೆಟ್ಟಲ್ಲಿ ಹೋಗ್ಬೇಕಾದ್ರೆ ನಮ್ಮ ಕಾರ್ಗ್ ನಮ್ಮ ಐರನ್ ಮ್ಯಾನ್ಗೆ ಒಂದು ಪ್ರಶ್ನೆನ ಕೇಳ್ತಾನೆ. ನೀನ್ ನಿಜವಾಗ್ಲೂ ಈ ಅಪರಿಚಿತ ಏಲಿಯನ್ ಗ್ರಹನ ಕಾಪಾಡೋದಕ್ಕೆ ನೀನು ಸರ್ವಸ್ವವನ್ನೇ ರಿಸ್ಕ್ ಆಗ್ತೀಯಾ ಅಂತ ನಮ್ಮ ಕಾರ್ಗ್ ಕೇಳಿದಾಗ, ಹಾ ಅದನ್ನೇ ನಾನು ಯಾವಾಗ್ಲೂ ಮಾಡೋದು, ಯಾಕಂದ್ರೆ ನಾನು ಐರನ್ ಅಂತ ಹೇಳಿ ನಮ್ಮ ಕಾರ್ಗ್ ಮತ್ತೆ iron man ಅವರು ನಮ್ಮ ವ್ಯಾಲ್ಕರಿನ ಹುಡ್ಕೊಂಡು ಹೋಗ್ತಾರೆ. ವ್ಯಾಲ್ಕರಿನ ಹುಡ್ಕೊಂಡು ಹೋಗಿ ಅವ್ರ ಜೊತೆ ಟೀಮ್ ಜಾಯ್ನ್ ಆಗೋದಕ್ಕೆ ಅವಕಾಶನ ಕೊಡ್ತಾರೆ. ನಮ್ಮ ವ್ಯಾಲ್ಕರಿನ ಕೂಡ ಅವ್ರ ಜೊತೆ ಟೀಮ್ ಜಾಯ್ನ್ ಆಗಿ ನಮ್ಮ iron man ಅವರಿಗೆ ಒಂದು ಹೊಸ ಸೂಟ್ ನ ಬಿಲ್ಡ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾಳೆ ವ್ಯಾಲ್ಕರಿ. ಆಗ ನಮ್ಗೆ ಗೊತ್ತಾಗುತ್ತೆ ನಮ್ಮ iron man ಅವರು ಇಲ್ಲಿ ಒಂದು ಮಹಾನ್ ಐಡಿಯಾ ಹಾಕಿದ್ದಾರೆ. ಅದೇನು ಅಂತಂದ್ರೆ ಗ್ರ್ಯಾಂಡ್ ಮಾಸ್ಟರ್ನ ಅದೇ ಆಟದಲ್ಲಿ ಅವನನ್ನೇ ಸೋಲ್ಸಿ ಇಡೀ ಸಕಾರ್ ಪ್ಲಾನೆಟ್ಗೆ ಗ್ರ್ಯಾಂಡ್ ಮಾಸ್ಟರ್ನ ಆಡಳಿತದಿಂದ ಸ್ವತಂತ್ರನ ಕೊಡಿಸೋದು ಅಂತ. ನೋಡಿ ನಮ್ಮ iron man ಅವರು ಸೂಟ್ ನ ಹೇಗೆ ತಯಾರು ಮಾಡ್ತಾ ಇದ್ದಾರೆ ಅಂತ. ಇದು ಬರೀ ಒಂದು ಸೀನ್ ಅಲ್ಲ, ಎಷ್ಟು ಮಾರ್ವೆಲ್ ಅಭಿಮಾನಿಗಳ ಅಥವಾ iron man ಅಭಿಮಾನಿಗಳ ಒಂದು ಕನಸು. ಮತ್ತೆ ಇಲ್ಲಿ ನಮ್ಮ ಗಮೋರ ನಮ್ಮ ಟೋಪ್ಯಾಸ್ ನ ಹೊಡೆದು ಅವಳ ಹತ್ರ ಇದ್ದಂತ ಅದನ್ನ ಕಿತ್ಕೊಂಡು ಟೋಪ್ಯಾಸ್ ನ ಕರ್ಕೊಂಡು ಗ್ರ್ಯಾಂಡ್ ಮಾಸ್ಟರ್ ಮುಂದೆ ಹೋಗಿ ನಿಂತ್ಕೊಂಡು ನನಗೆ ಟೋನಿ ಸ್ಟಾರ್ಕ್ ವಾಪಸ್ ಬೇಕು ಕಂಡ್ರಲ್ಲ ಅಂತ ಕೇಳ್ತಾಳೆ. ಆಗ ನಮ್ಮ iron man ಅವರು ನಮ್ಮ ಗ್ರ್ಯಾಂಡ್ ಮಾಸ್ಟರ್ ಹತ್ರ ಇದ್ದಂತಹ ಆಲೋಗ್ರಾಮ್ ಪವರ್ ಪ್ರೊಜೆಕ್ಟರ್ ಅನ್ನ ಹ್ಯಾಕ್ ಮಾಡ್ಕೊಂಡು ಆ ಪ್ರೊಜೆಕ್ಟರ್ ಅಲ್ಲಿ ಅವರೇ ಬಂದು ಇಲ್ಲಿ ಫೇಸ್ ಟು ಫೇಸ್ ನಮ್ಮ ಗ್ರ್ಯಾಂಡ್ ಮಾಸ್ಟರ್ಗೆ ಒಂದು ಆರ್ಡರ್ನ ಮಾಡ್ತಾರೆ. ನಮ್ಮಿಬ್ರಲ್ಲಿ ಯಾರು ವಿನ್ ರೇಸ್ ಆಗ್ತಾರೋ ಅವ್ರಿಗೆ ಈ ಪ್ಲಾನೆಟ್, ಸೋತೋರು ಬಾಯಿ ಮುಚ್ಕೊಂಡು ಪ್ಲಾನೆಟ್ನ ಬಿಟ್ಟು ಹೊರಟೋಗ್ಬಿಡ್ಬೇಕು ಅಂತ ಕೇಳಿದಾಗ ನಮ್ಮ ಗ್ರ್ಯಾಂಡ್ ಮಾಸ್ಟರು ಆ ರೇಸ್ಗೆ ಒಪ್ಕೊಂಡು, ಆದರೆ ನನಗೆ ಏನು ಬೇಕಾಗಿಲ್ಲ, ನೀನು ಹಾಕೊಂಡಿದ್ದಿಲ್ಲ ಆ ಸೂಟ್ ಕೊಡು ಸಾಕು ಅಂತ ಕೇಳ್ತಾರೆ. ಸೊ ಇಲ್ಲಿ ರೇಸ್ ಬಿಗಿನ್ ಆಗುತ್ತೆ. ನಮ್ಮ iron man ಕಾರ್ಗ್ ವಾಲ್ಕೆರಿ ಅವರು ತುಂಬಾ ಸ್ಲೋ ಮೋಷನ್ ಆಗಿ ಒಳ್ಳೆ ಅದ್ಭುತವಾದಂತಹ ಎಂಟ್ರಿ ಕೊಡ್ತಾರೆ. ನಮ್ಮ ವ್ಯಾಲ್ಕರಿಯ ವೆಹಿಕಲ್ ಅನ್ನೇ ನಮ್ಮ ಕಾರ್ಗು ಕೂಡ ಅವಳ ಜೊತೆಯಾಗಿರ್ತಾರೆ. ನಮ್ಮ iron man ಇಲ್ಲಿ ಸಪರೇಟ್ ಆಗಿರ್ತಾರೆ. ಗ್ರ್ಯಾಂಡ್ ಮಾಸ್ಟರ್ ಟೋಪ್ಯಾಸ್ ನಮ್ಮ ನೆಬುಲಾನ ಬಲವಂತವಾಗಿ ಈ ರೇಸ್ ಅಲ್ಲಿ ಇನ್ವಾಲ್ವ್ ಮಾಡ್ತಾರೆ. ಆಗ ನಮ್ಮ iron man ಅವರು ನೆಬುಲಾ ಇದ್ದಂತಹ ಕಾರ್ ಹತ್ರ ಬಂದ್ಬಿಟ್ಟು ನಾವು ಟಚ್ ಅಲ್ಲಿ ಇರೋಣ ಅಂತ ಹೇಳಿ ಒಂದು ಮೈಕ್ರೋಫೋನ್ ಅನ್ನ ನೆಬುಲಾಲ ಕಾರ್ಗೆ ಫಿಕ್ಸ್ ಮಾಡಿ ಅಲ್ಲಿಂದ ನಮ್ಮ iron man ಅವರು ರೇಸ್ಗೆ ಹೋಗ್ತಾರೆ. ನಿಜವಾಗ್ಲೂ ಈ ರೇಸ್ ಎಷ್ಟು ಅದ್ಭುತವಾಗಿ ನಡೆಯುತ್ತೆ ಅಂತಂದ್ರೆ ಆ ಮ್ಯೂಸಿಕ್ ಜೊತೆ ಆ ಸ್ಕ್ರೀನ್ ನ ಫ್ಲಕ್ಚುಯೇಷನ್ ಎಷ್ಟು ನೀಟಾಗಿ ಆಗ್ತಾ ಇತ್ತು ಅಂತಂದ್ರೆ we can feel that race. ಆದ್ರೆ ನಮ್ಮ ಗಮೋರಾ ಈ ರೇಸಲ್ಲೂ ಕೂಡ ನಮ್ಮ iron man ನ ಸಾಯಿಸೋದಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾಳೆ. ಆದ್ರೆ ಅವಳ ಪ್ರಯತ್ನನ ವ್ಯಾಲ್ಕರಿ ಮತ್ತೆ ಕಾರ್ಗ್ ಎಲ್ಲ ಕಡೆಯಿಂದನೂ ತಡೆದು ನಮ್ಮ iron man ನ ಮುಂದೆ ಸಾಗೋದಿಕ್ಕೆ ದಾರಿ ಮಾಡ್ಕೊಡ್ತಾ ಇರ್ತಾರೆ. ಹಾಗೆ ಇವರ ಅಕ್ಕಪಕ್ಕ ಬರ್ತಾ ಇದ್ದಂತಹ ಎಲ್ಲ ಗಾಡಿಗಳು ಕೂಡ ಇಲ್ಲಿ ಬ್ಲಾಸ್ಟ್ ಆಗ್ತಾ ಇದಾವೆ. ಆ ಬ್ಲಾಸ್ಟಿಂಗ್ ನ ಸೀನ್ಗಳು ಕೂಡ ಇಲ್ಲಿ ಈ ರೇಸ್ ಅನ್ನ ಶೋಭೆಯನ್ನ ಬಿಂಬಿಸ್ತಾವೆ. ಕೊನೆಗೂ ನಮ್ಮ iron man ಅವರು ಅವರ ಚಾರಿಯಟ್ ಬ್ಲಾಸ್ಟ್ ಆಗಿದ್ರಿಂದ ಅವರ ಸೂಟ್ ಅನ್ನೇ ಒಂದು ವೆಹಿಕಲ್ ಆಗಿ ಕನ್ವರ್ಟ್ ಮಾಡಿ ಅವರ ಆರ್ಕ್ ರಿಯಾಕ್ಟರ್ ನ ಸಹಾಯದಿಂದ ಈ ರೇಸ್ ನ ವಿನ್ ಆಗ್ತಾರೆ. ಈ ರೇಸ್ ನಡೀತಾ ಇದ್ದಂತ ಗ್ಯಾಪ್ ಅಲ್ಲೇ ನಮ್ಮ iron man ಅವರು ನೆಬುಲಾಳ ಮನಸ್ಸನ್ನು ಕೂಡ ಅವಳ ಮೈಂಡ್ ಅನ್ನು ಕೂಡ ಇಲ್ಲಿ ಬದಲಾಯಿಸ್ತಾರೆ. ಟೋಪ್ಯಾಸ್ ಹತ್ರ ಇದ್ದಂತಹ ಆ ಕೋಲಿಂದ ನಮ್ಮ ಗ್ರ್ಯಾಂಡ್ ಮಾಸ್ಟರ್ ಕೂಡ ಇಲ್ಲಿ ಮೆಲ್ಟ್ ಆಗಿ ಸತ್ತೋಗ್ತಾನೆ. ಇವರ ಈ ವಿಜಯಕ್ಕೆ ಇಡೀ ಸಕಾರ್ನ ಜನತೆ ಸಂಭ್ರಮಿಸ್ತಾ ಇರುತ್ತೆ. ಆದ್ರೆ ಇಲ್ಲಿ ನಮ್ಮ ಐರನ್ ಮ್ಯಾನ್ಗೆ ಪೆಪ್ಪರ್ನ ಚಿಂತನೆ ಜಾಸ್ತಿ ಕಾಡ್ತಾ ಇರುತ್ತೆ. ಆಗ ಗಮೋರ ನಮ್ಮ iron man ಹಿಂದೆಯಿಂದ ಬಂದ್ಬಿಟ್ಟು, ನಾನ್ ನಿಮ್ಮನ್ನ ನಮ್ಮಪ್ಪನ್ಗೆ ಮೀಟ್ ಮಾಡಿಸ್ತಾಲೆ ಇಲ್ಲಿಂದ ಹೋಗೋದಿಕ್ಕೆ ಬಿಡೋದಿಲ್ಲ, Tony Stark ಅಂತ ಹೇಳಿ ನಮ್ಮ iron man ಅವರನ್ನ ಥ್ಯಾನೋಸ್ ಹತ್ರ ಕರ್ಕೊಂಡು ಹೋಗ್ತಾಳೆ ಗಮೋರಾ. ಆದ್ರೆ ಇಲ್ಲಿ ಸ್ವತಃ ಗಮೋರಾನೇ ಥ್ಯಾನೋಸ್ನ ಸಾಯಿಸ್ತಾಳೆ. ಇದರಿಂದನೇ ನಮ್ಮ ವಾಚರ್ ಅವರು what if season one episode nine ಅಲ್ಲಿ ಗಮೋರಾನ ಡೆಸ್ಟ್ರಾಯರ್ ಆಫ್ ಥ್ಯಾನೋಸ್ ಅಂತ ಕರೆದಿತ್ತು. ಸೊ ಇದು ನಮ್ಮ what if season two episode four ನ ಸಂಪೂರ್ಣವಾದಂತಹ ಕತೆ. ಈ ಕಥೆಯ ವಿವರಣೆ ನಿಮ್ಗೆ ಏನ್ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಈ what if season two ನ ಎಪಿಸೋಡ್ ಫೋರ್ ಅಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ರೆ ಅದನ್ನು ಕೂಡ ಕಮೆಂಟ್ ಮಾಡಿ, ನಾನು ಅದಕ್ಕೆ ಆನ್ಸರ್ ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ stay tuned with Raavan Creator. Take care, bye.